ಏನೇ ಬರಲಿ.
ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ನನ್ನ ಮಗಳದ್ದು, ಸಾರಿ, ನನ್ನ ಮಗಂದು ಸ್ಕೂಲ್ನಾಗ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರು. ಸೊ ಅದಕ್ಕೆ ಅದನ್ನ ಮಾಡಾತಿದ್ವಿ. ನೋಡ್ರಿ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಪ್ರಾಜೆಕ್ಟ್ ವರ್ಕ್ ಕೊಡಾತಾರ. ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಏಡ್ತಿದ್ದೆ ನಾನು 8ನೇ ಕ್ಲಾಸಿಗೆ, ಅವಾಗ ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ ನಮ್ಗೆ. ಇವಾಗಿನ ಮಕ್ಕಳಿಗೆ ಇನ್ನೂ ನರ್ಸರಿ ಅವ ಪಾಪ, ಇವಾಗಲೇ ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ. ಏನು ಮಾಡ್ಬೇಕು ಅವ್ರು? ಇರಲಿ, ಅವರು ಮಿಸ್ ಒಂದು ಕಲಿಕೆಗೋಸ್ಕರ ಮಕ್ಕಳಿಗೆ. ನಾನು ಏನು ಗೊತ್ತಾ ಫ್ರೆಂಡ್ಸ್, ಮಕ್ಕಳು ಓದಲೇಬೇಕು ಅಂತಂದು ಏನೂ ಇಲ್ಲ. ಅವಂಗೆ ನಾವು ಸ್ಕೂಲಿಗೆ ಹಾಕಿದ್ದು ಯಾಕೆ? ಫಸ್ಟ್ ಅವನು ಡಿಸಿಪ್ಲಿನ್ ಕಲೀಲಿ, ಬೇಸಿಕ್ ನಾಲೆಜ್ ಅವ್ನಿಗೆ ಬರಲಿ ಅಂತಂದು ಸ್ಕೂಲಿಗೆ ಹಾಕೀವಿ. ಅದು ಹೊರತು ಅವನು ಸ್ಕೂಲಿಗೆ ಹೋದ ತಕ್ಷಣ ಓದಲೇಬೇಕು ಅಂತ ನನಗೇನು ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ನನ್ನ ಮಗಂಗೆ ಬರ್ಯಾಕೆ ಬರೋಂಗಿಲ್ಲ. ಆ್ಯಸ್ ಎ ಮದರ್ ನಾನು ಪ್ರಾಂಪ್ಟಾಗಿ ಹೇಳಾತೀನಿ, ಯಾರೂ ಹೇಳಂಗಿಲ್ಲ. ನನ್ನ ಮಗನಿಗೆ ಇನ್ನೂ ಬರ್ಯಾಕೆ ಬರೋಂಗಿಲ್ಲ. ಸೊ ನಾನೇ ಕೈ ಹಿಡ್ದು ಬರ್ಸ್ಬೇಕು ಅವ್ನಿಗೆ. ನಾನು ಕೈಯಿಂದ ತಿದ್ದಿಸಿ ಬರೆದ ಮೇಲೆ ಬರೀತಾನೆ ಅವನು. ಆ್ಯಕ್ಚುಲಿ ಮಕ್ಕಳಿಗೆ ಅಷ್ಟು ಜಲ್ದಿ ಬರ್ಯಾಕೆ ಬರೋಂಗಿಲ್ಲ. ಯಾಕಂತಂದ್ರೆ ಅವ್ರು ಇವು ಬೆರಳುಗಳೇನಿರ್ತಾವಲ್ಲ, ಸೊ ಇನ್ನೂ ಅವು ಬೆಳೀತಿರ್ತಾವೆ. ಸೊ ಅವ್ರು ಬರ್ಯಾಕೆ ನಾವು ಫೋರ್ಸಬಲ್ ಮಾಡಬಾರ್ದು ಮಕ್ಕಳಿಗೆ ಯಾವತ್ತೂ. ಇವಾಗ 3.5 ವರ್ಷ ಅವ್ನ್ಗೆ, ಆಟ ಆಡೋ ವಯಸ್ಸು. ಆಟ ಆಡೋ ವಯಸ್ಸಿನಾಗ ಹೋಗಿ ಸ್ಕೂಲಿಗೆ ಹಾಕೀವಿ ನಾವು. ಯಾಕೆ ನಮ್ಗೆ ಅವು ಟಾರ್ಚರ್ ಮಾಡ್ತಾರೆ ಮನ್ಯಾಗ ಅಂತಂದು. ಹಳೆ ಕಾಲದಾಗೆಲ್ಲ ಅಂಗನವಾಡಿಗೆ ಹೋಗ್ತಿದ್ರು. 5 ವರ್ಷಕ್ಕೆ ಅಂಗನವಾಡಿಗೆ ಹೋಗ್ತಿದ್ರು ಮಕ್ಳು. 5 ವರ್ಷದವರೆಗೂ ಮನ್ಯಾಗ ಆಟ ಆಡ್ತಿದ್ರು. ಇವಾಗ ಹಾಗಲ್ಲ. ಏನೋ ತಂದೆ ತಾಯಿ ಜಾಬಿಗೆ ಹೋಗಬೇಕು ಅನ್ನೋ ಕಾರಣ ಅಥವಾ ಅದಕ್ಕಿಂತ ಮೇಲಾಗಿ ಮಕ್ಕಳು ಕಲೀಲಿ ಅನ್ನೋ ಕಾರಣಕ್ಕೆ ತಂದೆ ತಾಯಿಗಳು 3 ವರ್ಷಕ್ಕನ ನರ್ಸರಿಗೆ ಹಾಕಿಬಿಡ್ತಾರೆ. ಇನ್ನು ಪ್ರೀ ಸ್ಕೂಲ್ಗೆ ಅಂತ ಹಾಕ್ತಾರೆ. ನಾವೂ ಹಾಕಿದ್ವಿ ನರ್ಸರಿಗೆ. ಇನ್ನೂ ಬರ್ಯಾಕೆ ಬರೋಂಗಿಲ್ಲ. ಏನಪ್ಪ ಅಂತಂದ್ರೆ ಚಿಕ್ಕ ಮಕ್ಳಿಗೆ ಇನ್ನೂ ಬರ್ಯಾಕೆ ಬರೋಂಗಿಲ್ಲ. ನೀವು ಯಾವತ್ತೂ ನಿಮ್ಮ ಮನ್ಯಾಗೂ ಮಕ್ಳಿದ್ವು ಅಂದ್ರೆ, ನರ್ಸರಿಗೆ ಹೋಗಾತಿದ್ರು ಅಂದ್ರೆ ಅವ್ರಿಗೆ ಬರೀರಿ ಬರೀರಿ ಅಂತ ಟಾರ್ಚರ್ ಮಾಡಕ್ಕೆ ಹೋಗಬೇಡ್ರಿ ಪ್ಲೀಸ್. ನನ್ನ ರಿಕ್ವೆಸ್ಟ್ ಇದು. ಅವ್ರದ್ದು ಇನ್ನೂ ಆಟ ಆಡೋ ವಯಸ್ಸು, ಪಾಪ ಆಟ ಆಡ್ಬೇಕು ಅವ್ರು ಇನ್ನೂ. ನಾವು ಅವ್ರಿಗೆ ಓದ್ರಿ ಬರೀರಿ ಅಂತ ಟಾರ್ಚರ್ ಮಾಡಿದ್ರೆ ಸೊ ಅವರು ಮಾಡಂಗಿಲ್ಲ. ಏನಪ್ಪ ಅಂದ್ರೆ ಅವ್ರ ಬೆರಳುಗಳು ಇನ್ನೂ ಅವಾಗ ತಾನೇ ಎಲ್ಲನೂ ಆರ್ಗನ್ಸ್ ಬೆಳೀತಿರ್ತಾವೆ. ನಾವು ಅವ್ರು ಬರ್ಯಾಕೆ ಬರೋಂಗಿಲ್ಲ, ನೋವು ಪಟ್ಕೊಳತ್ತಾರ ಅಂದ್ರೆ ಅಲ್ಲಿ ಏನೋ ಒಂದು ರೀಸನ್ ಐತಿ ಅಂತ ಅರ್ಥ. ಸೊ ನಿಮ್ಮ ಮಕ್ಳು ಬರ್ಯಾಕೆ ಇದು ಮಾಡ್ದಂದ್ರೆ ಮರಳು ಇರ್ತೈತಲ್ಲ, ಮರಳು ಅಂತಾರಲ್ಲ, ಉಸುಗು, ಅದ್ರೊಳಗೆ ಮಕ್ಕಳನ್ನ ಆಟ ಆಡಿಸ್ಬೇಕು ಸ್ವಲ್ಪ ಹೊತ್ತು ಕೈ ಬೆರಳುಗಳು. ಸೊ ಆವಾಗ ಅವ್ರ ಕೈ ಬೆರಳುಗಳು ಸ್ಟ್ರಾಂಗ್ ಆಗ್ತಾವೆ. ಸೊ ಅವ್ರಿಗೆ ಬರ್ಯಾಕ ಬರ್ತೈತಿ. ನಾನು ಇದೊಂದು ವಿಡಿಯೋದಾಗ ನೋಡಿ ತಿಳ್ಕೊಂಡಿದ್ದೆ, ಒಬ್ಬರು ಡಾಕ್ಟರ್ ಹೇಳಿದ್ದಿದ್ದ. ಸೊ ನನಗೇನು ಗೊತ್ತಿಲ್ಲ, ಬಟ್ ನನ್ನ ಡಾಕ್ಟರ್ ಹೇಳಿದ್ದ. ಸೊ ಸ್ವಲ್ಪ ಜನಕ್ಕೆ ಗೊತ್ತಿರಂಗಿಲ್ಲಲ್ಲ, ಅದಕ್ಕೆ ನಾನು ಕೂಡ ಹೇಳಾತೀನಿ. ಹಾಗೆ ನನ್ನ ಮಗನಿಗೆ ನಾನು ಓದಲೇಬೇಕು, ನೀನು ಬರೀಲೇಬೇಕು ಅಂತ ಯಾವತ್ತೂ ಟಾರ್ಚರ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಓದಲಿ, ಅವನು ಟೈಮ್ ಬಂದಾಗ ಅವ್ನು ಓದೇ ಓದ್ತಾನೆ, ಬರದೇ ಬರಿತಾನೆ. ಸೊ ನಾವು ಅವ್ರಿಗೆ ಟಾರ್ಚರ್ ಮಾಡಿದ್ರೆ ಅವ್ರಿಗೆ ಮೆಂಟಲಿ ಅವ್ರಿಗೆ ಸ್ವಲ್ಪ ಅಫೆಕ್ಟ್ ಆಗ್ಬೋದು ಅನ್ಸುತ್ತೆ ನನ್ಗೆ. ಯಾಕಂದ್ರೆ ಸಣ್ಣ ಮಕ್ಕಳು, 5 ವರ್ಷದ ಮಕ್ಕಳು, 5 ವರ್ಷದ ಒಳಗಿನ ಮಕ್ಕಳಿಗೆ ನಾವು ಎಷ್ಟು ಪ್ರೀತಿಯಿಂದ ಮಾತಾಡ್ತೀವಿ ಅಷ್ಟು ಚಲೋ. ನಾವು ಅವ್ರಿಗೆ ಭಾಳ ಒಂಥರ ಹಿಂಸೆ ಕೊಡಾಕತ್ರ ಅವ್ರಿಗೆ ಆ ಮೆಂಟಾಲಿಟಿ ಒಳಗೆ ಹೆಂಗೆ ಆಗ್ತೈತಿ ಅಂದ್ರೆ, ನಮ್ಮ ಮನ್ಯಾಗ ಏನಪ್ಪ ನಂಗೆ ಹಿಂಗೆ ಟಾರ್ಚರ್ ಮಾಡತ್ತಂದ್ರೆ ಅದು ಅವ್ರ ಮೈಂಡ್ ಒಳಗೆ ಕುಂತ್ಬಿಡ್ತೈತಿ. ಸೊ 3 ವರ್ಷದ ಬುದ್ಧಿ 100 ವರ್ಷದ ತನಕ ಅಂತಾರಲ್ಲ, ಅದಕ್ಕೆ. ಸೊ ಅದಕ್ಕಾಗಿ ಬೇಡ. ಅವ್ನು ಓದುವಾಗ ಅಂದ್ರೆ ಓದ್ತಾನೆ ನನ್ನ ಮಗ, ಎಲ್ಲನೂ ಹೇಳ್ತಾನೆ. Apple, A for apple, B for ball ಎಲ್ಲ ಹೇಳ್ತಾನೆ, ನಂಬರ್ಸ್ ಹೇಳ್ತಾನೆ, ಜನವರಿ ಫೆಬ್ರವರಿ ಹೇಳ್ತಾನೆ, ಸಂಡೇ ಮಂಡೇ ಹೇಳ್ತಾನೆ. ಬಟ್ ಬರ್ಯಾಕೆ ಬರೋಂಗಿಲ್ಲ ಅವ್ಕೆ. ಇರಲಿ, ಕಲೀಲಿ. ಇನ್ನೂ ಇವಾಗಿನ್ನೂ ಝೀರೋಯಿಂದ ಸ್ಟಾರ್ಟ್ ಮಾಡೇವಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನ, ಒಂದು 2 ತಿಂಗಳು ಅವ್ನಿಗೆ ಪ್ರಾಕ್ಟೀಸ್ ಆಗಿಬಿಡ್ತಂದ್ರೆ ಅವನೇ ಬರೀತಾನೆ. ನನಗೇನು ಬೇಜಾರಿಲ್ಲ, ನನ್ನ ಮಗ ಬರೆಯತ್ತಿಲ್ಲ, ನನ್ನ ಮಗ ಹಂಗೆ ಮಾಡತ್ತಿಲ್ಲ, ಅಭ್ಯಾಸ ಮಾಡತ್ತಿಲ್ಲ, ಹೋಮ್ವರ್ಕ್ ಮಾಡತ್ತಿಲ್ಲ ಅಂತ ನನಗೇನೂ ಬೇಜಾರಿಲ್ಲ. ಆರಾಮಾಗಿ ಕಲೀಲಿ, ಆರಾಮಾಗಿ ಓದಲಿ. ನಾವು ಅವ್ರಿಗೆ ಟಾರ್ಚರ್ ಕೊಡೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಭಯ ಭಯ ಆಗ್ಬಿಡ್ತೈತಿ ತಂದೆ ತಾಯಿಗಳ ಮೇಲೆ ಮಕ್ಕಳಿಗೆ. ಅದಕ್ಕಾಗಿ ಬರೀ ಭಾಳ ಮಾತಾಡಿಬಿಟ್ಟೆ ನಾನು. ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರಲ್ಲ, ಪ್ರಾಜೆಕ್ಟ್ ವರ್ಕ್ ಮಾಡಿದ್ವಿ. ಅವರೇನು ಮಾಡೋಂಗಿಲ್ಲ, ಬಟ್ ನಾವೇ ಮಾಡ್ಬೇಕು. ಸೊ ಮಾಡಿದೆ, ನನಗೆ ಹೆಂಗೆ ಬರುತ್ತೆ ಹಂಗೆ. ನಂದು ಸ್ಕೂಲ್ ಟೈಮ್ ಒಳಗೆಲ್ಲ ಮಾಡಿದ್ವಿ, ಅವಾಗೆಲ್ಲ ಮಸ್ತ್ ಮಸ್ತ್ ಮಾಡಿಕೊಡ್ತಿದ್ವಿ. ನೆನ್ಪು ಹಾರಿಬಿಟ್ಟೆ ನಾನು ಎಲ್ಲನೂ. ನಂಬರ್ಸ್ ಕೊಟ್ಟಿದ್ದರು ಆ್ಯಕ್ಚುಲಿ ನನ್ನ ಮಗನಿಗೆ ನಂಬರ್ಸ್ ಕೊಟ್ಟಿದ್ರು 1 to 10. ಇಲ್ಲಿ ನೋಡಿರಿ, ನಂಬರ್ಸ್ನ ಪ್ರಿಂಟ್ ತೆಗೆಸ್ಕೊಂಬಂದು ಅವನ್ನ ಅಂಟಿಸಿ ನನ್ನ ಕಾರ್ಡ್ ಶೀಟ್ಗೆ. ಇಲ್ಲಿ ಒಂದು ಹೋಲ್ ಮಾಡಿ ಒಂದು ದಾರ ಕಟ್ಬಿಟ್ರೆ, ಸೊ ಸ್ಕೂಲ್ ಒಳಗೆ ಹೋಗಿ ಹ್ಯಾಂಗ್ ಮಾಡಿಬಿಡೋದು. ಚಲೋ ಆಗೈತಿಲ್ಲ ಅಂತ ಕಾಮೆಂಟ್ ಮಾಡಿರಿ. ಗೊತ್ತಿಲ್ಲ, ಚಲೋ ಆಗೈತಿ ಅಂದ್ಕೊತೀನಿ. ನೋಡಿರಿ, ಹೋಗಲಿ ಇರಲಿ ಅಂತ ಮಾಡಿಕೊಟ್ಟಿನಿ ಫಸ್ಟ್ ಟೈಮ್. ಏನೋ ಅಂತಾರಲ್ಲ, ಅದು ಎಷ್ಟು ವರ್ಷ ಆದ್ಮೇಲೆ ಪ್ರಾಜೆಕ್ಟ್ ವರ್ಕ್ ಅದು ಇದು ಮಾಡಾತ್ತೀವಿ, ಮರ್ತು ಬಿಟ್ಟಂಗೆ ಆಗ್ಬಿಟ್ಟೈತೆ ನನಗೆಲ್ಲ. ಸೊ ಅವಾಗಿಂದ ಮರ್ತು ಬಿಟ್ಟೆ ನಾನು. ಇನ್ಮೇಲೆ ಮತ್ತೆಲ್ಲನೂ ರೂಢಿ ಮಾಡ್ಕೋಬೇಕು, ಮತ್ತೆಲ್ಲನೂ ಮಕ್ಕಳ ಸಂಬಂಧ ನಾವು ಮಾಡ್ಬೇಕು. ಅದಕ್ಕಾಗಿ ಬರೀ 5 ಗಂಟೆ ಆಗೈತೆ ಟೈಮ್ ಆಲ್ರೆಡಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮಾರ್ನಿಂಗಿಂದ ಬ್ಯುಸಿ ಆಗಿಬಿಟ್ಟಿದ್ದೆ, ಸ್ವಲ್ಪ ಹೊರಗೆ ಹೋಗೋದಿತ್ತು. ಅಲ್ಲಿ ಹೋಗಿ ಬಂದು ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಿರಲಿಲ್ಲ ನಾನು. ಸೊ ರೈಸ್ ಸಾಂಬಾರು ಮಾಡಿ, ಮತ್ತು ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ವಾಶ್ ಮಾಡಿ. ನನ್ನ ಮಕ್ಕಳಿಬ್ಬರು ಮಲ್ಕೊಂಡಾರ, ಸ್ವಲ್ಪ ಆರಾಮಿಲ್ಲ ಅಂತ ಹೇಳಿದ್ನೆಲ್ಲ, ಅದಕ್ಕಾಗಿ ಅವರು ಮಲ್ಕೊಂಡಾರ. ನನಗೆ ಸ್ವಲ್ಪ ಇವತ್ತು ಓಕೆ, ಆರಾಮಾಗೈತಿ. ಫುಲ್ ನೆಗಡಿ ಆಗಿಬಿಟ್ಟಿತ್ತು. ಸೊ ಅದು ಹಾಸ್ಪಿಟ್ಲ್ಗೆ ಹೋಗಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಮೇಲೆ ಇವಾಗ ಸ್ವಲ್ಪ ಓಕೆ ಆಗೈತಿ. ಇವಾಗ ಸ್ವಲ್ಪ ಮನೇದು ಬಾಂಡೆ ತೊಳಿಬೇಕು, ಬಟ್ಟೆ ವಾಶ್ ಮಾಡಿದ ಬಟ್ಟೆನೆಲ್ಲ ಮತ್ತು ಬಾಯಾಗ ಅದ ಬರುತ್ತೆ. ಬಾಂಡೆ ತೊಳಿಬೇಕು ಮತ್ತು ಕಸ ಗುಡಿಸಿ ದೇವ್ರ ದೀಪ ಎಲ್ಲ ಹಚ್ಚಬೇಕು. ಬರ್ರಿ, ವ್ಲಾಗ್ ನೈಟ್ವರೆಗೂ ಇರುತ್ತೆ, ಇವಾಗ ಕಂಟಿನ್ಯೂ ವ್ಲಾಗ್ ಇರ್ತೈತಿದ. ಸೊ ಪ್ಲೀಸ್ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ದುಡ್ಡು ಕೊಡ್ತೀರಿ ನೀವು? ಇಲ್ಲ ಅಲ್ಲ, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿಬಿಟ್ರಿ, ಓಕೆನಾ? ಬರ್ರಿ.
ತರಕಾರಿ ತಂದಿದ್ದೆ ಫ್ರೆಂಡ್ಸ್, ಅದಕ್ಕೆ ಇದನ್ನ ಸ್ವಲ್ಪ ತೆಗೆದು ಎಲ್ಲ ತರಕಾರಿನೂ ತೆಗೆದಿಡಾತೀನಿ. ಆಗಲೇ ಮಾರ್ಕೆಟ್ಗೆ ಹೋಗಿದ್ದೆ, ಸೊ ತರಕಾರಿ ತಂದಿದ್ನಲ್ಲ. ಇದು ಕೊತ್ತಂಬರಿ. ಕೊತ್ತಂಬರಿನ ಹಿಂಗೆ ಕಟ್ ಮಾಡಿನೇ ಇಡಬೇಕು. ಹಿಂಗೆ ಇರ್ತೈತಲ್ಲ, ಬಡ್ಡಿನ ತೆಗೆದ್ಬಿಟ್ಟು ಇದನ್ನ ಸೊಪ್ಪಷ್ಟೇ ಇಡಬೇಕು. ನಾ ತೊಳೆದು ಇಡಂಗಿಲ್ಲ. ತೊಳೆದು ಇಟ್ಬಿಟ್ಟೆ ಅಂದ್ರೆ ಅದು
ಎಲ್ಲ ಕೊಳತು ಬಿಡ್ತೈತೆ ಅದು. ಸೊ ಅದಕ್ಕಾಗಿ ತೊಳೆದು ಇಡಂಗಿಲ್ಲ, ಹಂಗೆ ಜಸ್ಟ್ ಕಟ್ ಮಾಡಿ ಇಡ್ತೀನಿ. ಇದು ಎಕ್ಸ್ಟ್ರಾ ಇದ್ದಿದ್ದು ಏನೈತಿ ಎಲೆ ಎಲೆ ನೋಡ್ರಿ, ನಾವು ಎಷ್ಟು ಜಿಪುಣ್ರು ಅಂತಂದು ಇಲ್ಲೇ ಗೊತ್ತಾಗುತ್ತೆ. ಎದಕ್ಕೆ ವೇಸ್ಟ್ ಮಾಡಬೇಕು ಫ್ರೆಂಡ್ಸ್? ಇದನ್ನು ಎಲೆ ಉಳ್ದಿದ್ದು ಉಳ್ದಿದ್ದು ತೊಗೊಂಡ್ಬಿಡ್ತೇನೆ, ತೊಗೊಂಡು ಹಾಕೊಂಡ್ಬಿಡ್ತೀನಿ. ಇದನ್ನು ಮತ್ತು ನಾನು ಒಂದು 4-5 ದಿನ ಬರ್ತಿದ್ದು ಕೊತ್ತಂಬರಿ ನಮ್ಗೆ. ಸೊ ಹಿಂಗೆ ಹಾಕಿಟ್ಬಿಟ್ರೆ ವೇಸ್ಟ್ ಆಗಂಗಿಲ್ಲ, ಜಲ್ದಿ ಕೊಳೆಯಂಗಿಲ್ಲ ಕೊತ್ತಂಬರಿ. ಫಸ್ಟು ನೀವು ಒಂದ್ಸತ ಟ್ರೈ ಮಾಡಿ ನೋಡಿರಿ, ಕೊತ್ತಂಬರಿ ಎಷ್ಟು ದಿನ ಬರ್ತೈತಿ. ಹಿಂಗೆ ಮಾಡಿ ಇಟ್ಬಿಡ್ರಿ ನೀವು. ಹಿಂಗೆ ಇದು ಬೇರು ಜೊತೆ ಇಡ್ತೀವಲ್ಲ, ಈ ಬೇರಿಗೆ ನೀರು ಹೊಡೆದು ಹೊಡೆದು ಅದು ಏನಾಗ್ತೈತೆ ಅಂದ್ರೆ ಕೊಳೆತು ಬಿಡ್ತೈತೆ, ಜಲ್ದಿ ಕೊಳೆಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹಿಂಗೆ ಕಟ್ ಮಾಡಿ ಇಟ್ಬಿಟ್ರೆ ನೀವು ಅಡುಗೆಗೆ ಹಾಕೊಳ್ಳುವಾಗ ತೊಳ್ಕೊಂಡು ಹಾಕೋಬೋದು. ನಾನು ಇದೇ ಟ್ರಿಕ್ ಯೂಸ್ ಮಾಡೋದು ನೋಡಿರಿ, 4-5 ದಿನ ಆರಾಮ್ಸೆ ನಮ್ಮ ಕೊತ್ತಂಬರಿದೇನು ಟೆನ್ಷನ್ ಇಲ್ಲ. ಕರಿಬೇವು ಸೇಮ ಅಷ್ಟೆ, ಕರಿಬೇವು ಸಹ ಹಂಗೆ ಇಡ್ತೀನಿ ನಾನು ನೋಡ್ಲಿ. ಕರಿಬೇವಿನ ಸೊಪ್ಪೆಲ್ಲ ಬಿಡಿಸ್ಕೊಂಡು ಈ ಕವರ್ ಒಳಗೆ ಹಿಂಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ನಾವು ಕವರೆಲ್ಲ ಜಮಾ ಮಾಡಿ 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 ಇಟ್ಬಿಡ್ತೀನಿ, ಹಿಂಗೆ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಸೊ ಭಾಳ ದಿನ ಬರ್ತೈತಿ ಅಂತ ಅಷ್ಟೆ, ಮತ್ತೇನಿಲ್ಲ. ನೀವು ಟ್ರೈ ಮಾಡಿರಿ ಈ ಟ್ರಿಕ್. ಬ್ರೆಡ್ಡಾ ಬಂದೆ ಅಪ್ಪಾಜಿ ನೀನು ಬಾ, ಬ್ರೆಡ್ ಬೇಕಾ? ಹ್ಞೂ ಬಾ. ನನ್ನ ಮಗ ಮಲ್ಕೊಂಡಿದ್ದ, ಇವಾಗ ಎದ್ದ ನೋಡ್ರಿ. ಹಾಂ ಹಾಂ ಬಾ, ಕೊಡ್ತೀನಿ ಬಾ, ಬ್ರೆಡ್ ಕೊಡ್ತೀನಿ. ಮುಖ ತಗೊಂಬಾ ಹೋಗು, ಬಾ ಕೊಡ್ತೀನಿ ಬಾ, ಒಂದು ನಿಮಿಷ ಕೈ ತಕೊಂಡು. ಅವ್ನು ಇವಾಗ ಎದ್ದಾನ, ಬ್ರೆಡ್ ಬೇಕಂತ.
ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಬಾಗಿಲು ಕಸ ಗುಡಿಸಿ, ಮನೇದು ಕಸ ಗುಡಿಸಿ, ದೀಪ ಹಚ್ಚಿ, ಬಾಂಡೆ ತೊಳೆದು, ಕಸನೂ ಎಲ್ಲ ಮುಗಿಸಿ, ಇವಾಗ ದೇವ್ರ ದೀಪ ಹಚ್ಚಿ ಚಹಾ ಕುಡಿಯತ್ತೇನೆ ನೋಡಿರಿ. ಯಾಕೋ ತಲೆ ಸ್ವಲ್ಪ ನುವ್ಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಚಹಾ ಕುಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸ್ತೈತಿ ಮನಸ್ಸಿಗೆ, ಮತ್ತು ತಲೆನೋವು ಕಮ್ಮಿ ಆಗ್ತೈತೆ ಅಂತಂದು ಚಹಾ ಕುಡ್ದು ನಮ್ಮ ಅತ್ತೆಗೆ ಚಹಾ ಕೊಟ್ಟು ಕಳಿಸಿದೆ ನಮ್ಮ ಮಾಮಾರ ಕೈಯಾಗ. ಅವರಲ್ಲೇ ಅಂಗಡಿ ಒಳಗೆ ಇರ್ತಾರಲ್ಲ, ಸೊ ಅದಕ್ಕಾಗಿ ಅವ್ರಿಗೆ ಚಹಾ ಕೊಟ್ಟು ಕಳಿಸಿದೆ. ಈಗ ನೀನು ನನ್ನ ಮಗನ್ಗೆ ಹೋಮ್ವರ್ಕ್ ಮಾಡಿಸ್ಬೇಕಾಗಿತ್ತು, ಮತ್ತು ಪ್ರಾಜೆಕ್ಟ್ ವರ್ಕ್ ಒಂದು ಮುಗ್ದಿತ್ತು ಬಿಡ್ರಿ, ಹೋಮ್ವರ್ಕ್ ಮಾಡಿಸ್ಬೇಕಾಗಿತ್ತು. ಸೊ ಅದಕ್ಕೆ ನೋಡ್ರಿ ಇಲ್ಲಿ ಚಹಾ ತೊಗೊಂಡು ನಾನು ಚಹಾ ಕುಡ್ದು ಕೊಟ್ಟು ಕಳಿಸಿದೆ. ನನ್ನ ಮಗ ನೋಡಲಿ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಹಾಯ್ ಅಂತ ಹೇಳ್ತಾನೆ. ಸೊ ನಾನು ಮಾತಾಡೋದೆಲ್ಲ ನೋಡ್ತಿರ್ತಾನಲ್ಲ ಅವನು, ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅನ್ನೋದನ್ನು, ಅದಕ್ಕೆ ತಾನು ಹಾಯ್ ಮಾಡತ್ತಾನ. ಇಲ್ಲಿ ಮತ್ತು ನಾನು ಹೋಮ್ವರ್ಕ್ ಮಾಡ್ಸೋಕೆ ಬಂದೆ. ಏನು ಗೊತ್ತೇನು ಫ್ರೆಂಡ್ಸ್, ನನ್ನ ಮಗಳಿಗೆ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸುವಾಗ ಆಕೆ ಒಬ್ಬಾಕಿ ನನಗೆ ಬಿಡೋದೇ ಇಲ್ಲ, ಬಂದುಬಿಡ್ತಾಳೆ. ನಾನು ನಾನು ಬರಿತೀನಿ ನಾನು ಬರಿತೀನಿ ಅಂತ ಬಂದುಬಿಡ್ತಾಳೆ. ನೋಡಬೇಕು ದೊಡ್ಡಕ್ಕೆ ಆದಮೇಲೆ ಎಷ್ಟು ಬರೀತಾಳೆ ಏನೋ ಗೊತ್ತಿಲ್ಲ. ಒಟ್ಟು ಸೀಸ್ ತೊಗೊಳ್ಳೋದು, ಗೀಚಾಡ್ಕೊಂಡು ಕುಂತ್ಬಿಡೋದು ಬುಕ್ ತೊಗೊಂಡು. ಮತ್ತು ನನಗೇನು ಭಯ ಅಂದ್ರೆ ಅವ್ನ ಬುಕ್ಸ್ ಎಲ್ಲ ಹರಿದು ಗಿರ್ದಾಳ ಅಂತ ನನಗೊಂದು ಭಯ. ಆಲ್ರೆಡಿ ಒಂದೆರಡು ಬುಕ್ ಹರಿದು ಬಿಟ್ಟಾಳೆ ಈಗ ಪೇಜ್, ಅದಕ್ಕಾಗಿ ನಾನು ಕೊಡಾಕ ಒಲ್ಲೆ ಅಂತ ಹೇಳ್ತೀನಿ. ಆದರೆ ಹಠ ಮಾಡ್ತಾಳೆ, ಕೊಡು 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 ಅಂತಂದು. ನಾನು ಇಲ್ಲಿ ಅವ್ನಿಗೆ ಏನೇನು ಹೋಮ್ವರ್ಕ್ ಕೊಟ್ಟಾರಂತ ಡೈರಿ ಒಳಗೆಲ್ಲ ಚೆಕ್ ಮಾಡತ್ತಿದ್ದೆ. ಸೊ ಇವತ್ತು ಅವಂಗೆ
ಇದು ಕೊಟ್ಟಿದ್ರು, ಅಲ್ಫಾಬೆಟ್ಸಿನ ನಂಬರ್ ಕೊಟ್ಟಿದ್ರು. ಸೊ ಇದೇ ಬುಕ್ ನೋಡ್ರಿ, ಆಕಿ ಅ ಆ ಇದು ಬುಕ್ ಹರ್ದು ಬಿಟ್ಟಾಳ. ಇದು ಅಲ್ಫಾಬೆಟ್ಸಿಂದ ನಂಬರ್ಸಿನ ಬುಕ್ಸ್ ಇದನ್ನು ಕೊಟ್ಟಿದ್ರು ಇವತ್ತು. ಸೊ ಇದನ್ನು ಬರ್ಸೋಣ ಅಂತಂದು ಇದನ್ನು ಬರ್ಸಕ್ಕೆ, ಮತ್ತು ನೋಟ್ಸ್ ಒಳಗೂ ಬರ್ದು ಕೊಟ್ಟಿರ್ತಾರೆ ಅವರು. ಅದನ್ನು ಬರೆಸ್ಬೇಕು ಅಂತಂದು ಬರ್ಸ್ಕೊತ ಕುಂತಿದ್ದೆ. ಇವ್ರದ್ದು ನನಗೆ ಬರ್ಸೋಕಿನ್ನ ಇವ್ರನ್ನಿಬ್ಬರನ್ನೂ ಸಂಭಾಳ್ಸೋದೈತಲ್ರಿ, ಭಾಳ ಕಷ್ಟ ಐತಿ. ನನ್ನ ಮಗಗೆ ಹೋಮ್ವರ್ಕ್ ಮಾಡಿಸ್ಬೇಕು ಅಂದಾಗ್ಲೇ ಏನರ ಒಂದು ಬಂದಿರ್ತೈತಿ, ಇಲ್ಲ ಸುಸುಗೆ ಬಂದೈತಿ, ಇಲ್ಲ ನಂಗೆ ನೀರು ಬೇಕು, ನಂಗೆ ತಿನ್ನಕ್ಕೆ ಏನಾರ ಕೊಡು ಅಂತ ಬರೀ ಹಿಂಗೆ ತಲೆ ತಿಂತಾನೆ ನಂದು, ಬರೋದೇ ಇಲ್ಲ ಜಲ್ದಿ. ಸೊ ಒಂದು ಹೇಳಿದ ಮಾತು ಕೇಳಂಗಿಲ್ಲ, ನನಗೆ ಅದಕ್ಕೆ ತಲೆ ಆಫ್ ಆಗಿಬಿಡುತ್ತೆ. ಇತ್ತೀಚೆಗೆ ಎಲ್ಲರೂ ಹೇಳತ್ತಾರೆ ನಂಗೆ, ಎಷ್ಟು ನೀನು ಸಣ್ಣ ಆಗ್ಬಿಟ್ಟಿಯಲ್ಲ. ಎರಡನೇ ಡೆಲಿವರಿ ಆದಮೇಲೆ ಭಾಳ ದಪ್ಪ ಆಗಿದ್ದೆ ನಾನು, ಫುಲ್ ಬಾಡಿ ಒಂಥರ ದಪ್ಪ ದಪ್ಪ ಆಗಿಬಿಟ್ಟಿದ್ದೆ. ನನಗೆ ಅಷ್ಟು ದಪ್ಪ ಇರೋದು ನನಗೆ ಇಷ್ಟನೇ ಇಲ್ಲ ಹೇಳ್ಬೇಕಂದ್ರೆ, ಸ್ವಲ್ಪ ಮೀಡಿಯಮ್ ಇರ್ಬೇಕು. ಆದರೆ ಮೀಡಿಯಮ್ ಆಗಕ್ಕೆ ಹೋಗಿ ಫುಲ್ ಸಣ್ಣ ಆಗ್ಬಿಟ್ಟೀನಿ ಅನ್ಸಾತೈತೆ ನನಗೆ. ನೋಡಿರಿ ನನ್ನ ಫೇಸ್ ಹೆಂಗೆ ಆಗ್ಬಿಟ್ಟೈತಿ, ನನ್ನ ಮುಖ ನನಗೆ ನೋಡ್ಕೊಳಕ್ಕೆ ಒಂಥರ ಅನ್ಸುತ್ತೆ. ಏನು ಮಾಡಬೇಕು, ಆ ಮಕ್ಕಳು ಕಾಡಿಸ್ತಾವಲ್ಲ, ಮಕ್ಕಳು ದೊಡ್ಡವಾಗೋವರೆಗೂ ಹಿಂಗೆ ಏನು ಮಾಡೋಕ್ಕಾಗಲ್ಲ. ಊಟಾರ ಮಾಡ್ತಿಲ್ಲ ನೀನು ಅಂತ ಕೇಳ್ತಾರೆ. ಊಟ ಎಲ್ಲ ಮಾಡ್ತೀನಿ ಕರೆಕ್ಟಾಗಿ, ಬಟ್ ಏನೋ ಗೊತ್ತಿಲ್ಲ ಸ್ವಲ್ಪ ಸಣ್ಣ ಆಗ್ಬಿಟ್ಟೀನಿ. ಏನೋ ಗೊತ್ತಿಲ್ಲ ಅನ್ನೋಕ್ಕೇನು, ನನ್ನ ಮಕ್ಕಳ ಸಂಬಂಧ ಅಷ್ಟೇ. ನನ್ನ ಮಗನ್ನ ಸ್ಕೂಲಿಗೆ ರೆಡಿ ಮಾಡಬೇಕು, ಅವನ್ನ ನೋಡ್ಕೋಬೇಕು, ಮತ್ತು ನನ್ನ ಮಗಳು ಇನ್ನೂ ಸಣ್ಣಕಿದಾಳ, ಆಕಿನೂ ನೋಡ್ಕೋಬೇಕು. ಸ್ವಲ್ಪ ಮನೆ ಕೆಲಸ ಮಾಡೋದು ಅದು ಇದು ಹಂಗೆ ಅಂತಂದ್ರೆ 108 ಟೆನ್ಷನ್ ಇರ್ತಾವೆ ನನಗೂ. ಅದಕ್ಕಾಗಿಯೇ ಸ್ವಲ್ಪ ಸೊರಗ್ದಂಗೆ ಆಗ್ಬಿಟ್ಟೀನಿ. ಇರಲಿ, ಇನ್ನೊಂದು ಸ್ವಲ್ಪ ದಿನ ದಪ್ಪ ಆಗೇ ಆಗ್ತೀನಿ ಅಂತ ಅನ್ಸುತ್ತೆ. ರಾತ್ರಿ ಊಟಕ್ಕೆ ನಾನು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಬೇಕು ಅಂತ ಅಂದ್ಕೊಳತ್ತಿದ್ದೆ. ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ವಿ, ಅದು ಹೊಟ್ಟೆ ತುಂಬಂಗೆ ಅನ್ಸಂಗೇ ಇಲ್ಲ ನಮ್ಗೆ. ಉಪ್ಪಿಟ್ಟು ಅವಲಕ್ಕಿ ಚುಮ್ಮರಿ ಅದೆಲ್ಲ ನಮ್ಗೆ ಸಜ್ಜಾಗಂಗಿಲ್ಲ. ಏನಾದರೂ ರೊಟ್ಟಿ ಚಪಾತಿ ಇದ್ದರೆ ತಿಂತೀನಿ. ಅದಕ್ಕೆ ಇವಾಗ ಚಪಾತಿ ಮಾಡಬೇಕು, ರೈಸ್ ಮಾಡಬೇಕು, ಸಾಂಬಾರು ಐತಿ, ಬೆಂಡೆಕಾಯಿ ಪಲ್ಯ ಒಂದು ಮಾಡಬೇಕಾಗಿತ್ತು. ಸೊ ಫಸ್ಟ್ ಇವ್ನಿಗೆ ಹೋಮ್ವರ್ಕ್ ಮಾಡಿಸಿ ಒಂದು ತಾಸಾದರೂ ಬಿಡಲ್ಲ ನಾನು, ಒಂದು ತಾಸು ಅವ್ನಿಗೆ ಅಭ್ಯಾಸ ಮಾಡಿಸಿ ಆಮೇಲೆ ನಾನು ನನ್ನ ಕೆಲಸ ಮಾಡ್ಕೊತೀನಿ ಉಳ್ದಿದ್ದು. ನನ್ನ ಮಗ ಸ್ವಲ್ಪ ಓದೋದ್ರಾಗ ಸ್ವಲ್ಪ ಎಲ್ಲನೂ ಹೇಳ್ತಾನೆ, ಬಟ್ ಅವ್ನಿಗೆ ಬರೆಯೋದು ಸ್ವಲ್ಪ ಕಷ್ಟ ಆಗ್ತೈತಿ. ಸೊ ಅದಕ್ಕೆ ನಾನು ಕೈ ಹಿಡಿದು ನಾನು ಬರೆಸ್ತೀನಿ. ಆದಷ್ಟು ಜಲ್ದಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವ್ನ್ಗೆ, ಇಲ್ಲಾಂದ್ರೆ ಮತ್ತೆ ಕಷ್ಟ ಆಗ್ತೈತಿ. ಈಗ ನರ್ಸರಿ ಹೋಗ್ತಾನೆ, ಸೊ ಅದಕ್ಕಾಗಿ. ಮತ್ತು ಇನ್ನೊಂದು ಸ್ವಲ್ಪ ಜನ ಸ್ಯಾರಿ ಎಲ್ಲಿಂದ ತರಿಸ್ತೀರಿ, ಹೆಂಗೆ ಬಿಸ್ನೆಸ್ ಮಾಡಬೇಕು, ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಕೇಳತ್ತಿದ್ರಿ. ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡೀನಿ ನಾನು, ಚೆಕ್ ಮಾಡಿರಿ ಪ್ಲೀಸ್. ನನ್ನ ವಿಡಿಯೋಸ್ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ರೀಸೆಂಟಾಗಿ ಹಾಕೀನಿ ನೋಡಿರಿ, ಹೆಂಗೆ ಮಾಡಿದ್ದೆ, ಎಲ್ಲಿಂದ ತರ್ಸೀನಿ ಎಲ್ಲನೂ ಹಾಕೀನಿ ನಾನು. ಸೊ ಅದನ್ನು ಚೆಕ್ ಮಾಡಿದರೆ ನಿಮ್ಗೆ ಗೊತ್ತಾಗ್ತೈತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋಸಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.